ಕೃಷಿ ಭೂಮಿ ಕಬಳಿಕೆ ಆರೋಪ, ಜಾತ್ಯತೀತ ಜನಪರ ವೇದಿಕೆಯಿಂದ ಸುದ್ದಿಗೋಷ್ಠಿ. ನಂಜನಗೂಡು ತಾಲೂಕಿನ ಚಿಕ್ಕಯ್ಯನ ಛತ್ರ ಹೋಬಳಿ ಏಚಗಳ್ಳಿ ಗ್ರಾಮದಲ್ಲಿ ಜಾತ್ಯತೀತ ಜನಪರ ವೇದಿಕೆಯನ್ನ ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್, ದಸಂಸ ಸಂಚಾಲಕ ಶಂಕರಪುರ ಸುರೇಶ್ ಉದ್ಘಾಟಿಸಿದರು. ಬಳಿಕ ಜಾತ್ಯತೀತ ಜನಪರ ವೇದಿಕೆಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ರೈತ ಸಂಜಯ್ ಸಿಪಾಲ್ ಮಾತನಾಡಿ, ಏಚಗಳ್ಳಿ ಗ್ರಾಮದ ಬಳಿ ಇರುವ ಕೃಷಿ ಭೂಮಿಯ ಮೇಲೆ ಬೆಂಗಳೂರು ಮೂಲದ ರಿಯಲ್ ಎಸ್ಟೇಟ್ ದಂಧೆಕೋರರು ಕಣ್ಣಿಟ್ಟು ಕೃಷಿ ಭೂಮಿಯನ್ನು ಕಬಳಿಸಿಕೊಳ್ಳುವ ಸಲುವಾಗಿ ದಿನನಿತ್ಯ ಕೃಷಿ ಭೂಮಿಯ ಬಳಿ ಬಂದು ದಾಂಧಲೆ ನಡೆಸ್ತಾ ಇದ್ದಾರೆ. ಭೂ ಮಾಫಿಯಾಗಳು ನಡೆಯುತ್ತಿರುವ ಬಗ್ಗೆ ಕಿರುಕುಳವನ್ನ ಸವಿವರವಾಗಿ ತಿಳಿಸುವ ಮೂಲಕ ಗಂಭೀರವಾಗಿ ಆರೋಪ ಮಾಡಿದ್ರು. ಚಿಕ್ಕಯ್ಯನ ಛತ್ರ ಹೋಬಳಿಯ ಏಚಗಳ್ಳಿ ಗ್ರಾಮದ ಸರ್ವೆ ನಂಬರ್ 69, 89/1, 89/2, 88/1, 87 ಸರ್ವೆ ನಂಬರ್ಗಳಲ್ಲಿ ಒಟ್ಟು 40 ಎಕರೆಯ ಪಿತ್ರಾರ್ಜಿತ ಕೃಷಿ ಭೂಮಿಯಲ್ಲಿ ಸಂಜಯ್ ಅಲಿಯಾಸ್ ಸಿಪಾಲ್ ಎಂಬುವರು ಸಾಕಷ್ಟು ವರ್ಷಗಳಿಂದ ಕೃಷಿ ಮಾಡುತ್ತಾ ಬಂದಿದ್ದಾರೆ. ಮಾವು, ತೆಂಗು, ಸಪೋಟ ಇನ್ನಿತರ ವಿವಿಧ ಬಗೆಯ ಕೃಷಿ ಚಟುವಟಿಕೆಗಳನ್ನು ನಡೆಸುತ್ತಿರುವ ಸಂಜಯ್ ಕುಟುಂಬಸ್ಥರಲ್ಲಿ ಮನಸ್ತಾಪ ಸೃಷ್ಟಿಯಾಗಿ ಇದನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡ ರಿಯಲ್ ಎಸ್ಟೇಟ್ ದಂಧೆಕೋರರು ಕೃಷಿ ಭೂಮಿ ಕಬಳಿಕೆ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಸಂಜಯ್ ಕುಟುಂಬಸ್ಥರನ್ನ ಇಬ್ಬಾಗ ಮಾಡಿ ಭೂಮಿ ಕಸಿದುಕೊಳ್ಳುವ ಸಲುವಾಗಿ ಸಾಕಷ್ಟು ಬಾರಿ ಭೂಮಿ ಬಳಿ ಬಂದು ರೌಡಿಗಳ ಜೊತೆ ದಾಂಧಲೆ ಮಾಡಿರುವ ಸಾಕಷ್ಟು ಘಟನೆಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಈ ವಿಚಾರವಾಗಿ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳು ಕೂಡ ದಾಖಲಾಗಿದೆ. ಭೂಮಿಯ ವಿಚಾರವಾಗಿ ನ್ಯಾಯಾಲಯದ ಮೆಟ್ಟಿಲನ್ನ ಕೂಡ ಏರಲಾಗಿದೆ. ವ್ಯಾಜ್ಯ ಇರುವಾಗಲೂ ಕೂಡ ರಿಯಲ್ ಎಸ್ಟೇಟ್ ದಂಧೆಕೋರರು ನಿರಂತರವಾಗಿ ಕಿರುಕುಳ ನೀಡುತ್ತಾ ಬಂದಿದ್ದಾರೆ ಎಂದು ಮಾಧ್ಯಮಗೋಷ್ಠಿ ನಡೆಸಿ ರೈತ ಸಂಜಯ್ ತಮ್ಮ ಮನದಾಳದ ನೋವನ್ನ ಹಂಚಿಕೊಂಡರು. ರಿಯಲ್ ಎಸ್ಟೇಟ್ ಮಾಫಿಯಾಗಳ ಕಿರುಕುಳ ನಿರಂತರವಾಗಿ ನಡೆದರೆ ಅವರ ಮನೆಯ ಮುಂಭಾಗದಲ್ಲಿ ಜಾತ್ಯತೀತ ಜನಪರ ವೇದಿಕೆಯಿಂದ ಉಗ್ರವಾದ ಪ್ರತಿಭಟನೆಯನ್ನ ಮಾಡಲು ನಾವು ಸಿದ್ಧರಿದ್ದೇವೆ ಎಂದು ಹೇಳಿದರು. ಮಾಧ್ಯಮಗೋಷ್ಠಿಯಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್, ದಸಂಸ ಸಂಘಟಕ ಶಂಕರಪುರ ಸುರೇಶ್, ರೈತ ಸಂಘದ ತಾಲೂಕಾ ಅಧ್ಯಕ್ಷ ಸಿಂಧುವಳ್ಳಿ ಸತೀಶ್, ಮಹಿಳಾ ಘಟಕದ ಅಧ್ಯಕ್ಷೆ ಶ್ವೇತಾ ಸೇರಿದಂತೆ ಹಲವರು ಭಾಗವಹಿಸಿದ್ರು. News bureau, Nanjangud.
ಜಾಗ ನೀವೇನು ಕೊಡ್ತಿದ್ದೀರ, ಈ ಪ್ರಾಪರ್ಟಿ ಏನಿದೆ, ಇದು ನನ್ನ ಪಿತ್ರಾರ್ಜಿತ ಆಸ್ತಿ. ಇದು ನನ್ನ ತಾತನವ್ರಿಗೆ ಸೇರಿದ್ದು. ಇದು ಈ ನನ್ನ ತಾತನವ್ರಿಗೆ ಸೇರಿದ ನಂತರ ಏನಾಯಿತು, ನಮ್ಮ ತಾತ ತೀರೋದ್ಮೇಲೆ ನಾವೆಲ್ಲ ವಾರಸ್ದಾರರಾಗಿ ಬಂದ್ವಿ. ಇದರಲ್ಲಿ ನನ್ನ ಸೋದರ ಮಾವ ಮತ್ತು ನಮ್ಮ ದೊಡ್ಡಮ್ಮ ಎಲ್ಲರೂ ಇದ್ದರು. ನನ್ನ ತಾಯಿಗೂ ಒಂದು ಭಾಗ ಇದೆ. ಇಲ್ಲಿ ಕೆಲವು ಒಂದು ನ್ಯಾಯಾಲಯದಲ್ಲಿ ಪ್ರಕರಣಗಳು ನಡೀತಾ ಇತ್ತು ಇದರದ್ದು ಹಿಂದೆಯಿಂದನೂ. ಅದು ನಡೀತಿರುವಾಗ ಏನು ಮಾಡಿದ್ರು, ನಮ್ಮ ಮನೆಯವರೆಲ್ಲ ನಂಗೆ ನೋಡ್ಕೊಳಕ್ಕಾಗಲ್ಲ, ವ್ಯಾಜ್ಯ ಇದೆ, ಗಲಾಟೆ ಇದೆ ಅಂತೇಳಿ ಎಲ್ಲರೂ ನನಗೆ ಒಂದು ಸೇಲ್ ಅಗ್ರಿಮೆಂಟ್ ಬರೆದು ಪತ್ರನೇ ಮಾಡಿ ನನಗೆ ಕೊಟ್ಬಿಟ್ರು. ನಾನು 25 ವರ್ಷದಿಂದ ಇಲ್ಲೇ ವಾಸ ಇದ್ದೀನಿ. ತಮ್ಮೆಲ್ಲರಿಗೂ ಗೊತ್ತು, ನನ್ನ ಸ್ನೇಹಿತರಿಗೆ, ನನ್ನ ಮಿತ್ರರಿಗೆ ಎಲ್ಲರಿಗೂ ಗೊತ್ತು. ಇಲ್ಲಿ ಹಲವಾರು ಕಾರ್ಯಕ್ರಮನೂ ಮಾಡಿದ್ದೀನಿ. ಹೀಗಿರುವಾಗ.